ಒಂದು ಪೇತ್ರ ಒಂದನೇ ಅಧ್ಯಾಯದ ಅದರ ಮೂರನೇ ವಾಕ್ಯದಿಂದ ಅದರ ಒಂಬತ್ತನೇ ವಾಕ್ಯದವರೆಗೂ ನಾವೆಲ್ಲರೂ ಶಬ್ದ ತೆಗೆದು ವಾಕ್ಯಗಳನ್ನು ನಾವು ಓದಲಿಕ್ಕೋಸ್ಕರವಾಗಿ ನಾವು ಹೋಗುವಂತರಾಗಿರೋಣ. ಒಂದು ಪೇತ್ರ ಒಂದನೇ ಅಧ್ಯಾಯದ ಮೂರನೇ ವಾಕ್ಯದಿಂದ ಅದರ ಒಂಬತ್ತನೇ ವಾಕ್ಯದವರೆಗೂ ನಾವೆಲ್ಲರೂ ಶಬ್ದ ತೆಗೆದು ವಚನಗಳನ್ನು ನಾವು ಓದುವಂತರಾಗಿರೋಣ. ಹಳೆ ಒಡಂಬಡಿಕೆಯಲ್ಲಿ ಹುಡುಕಬೇಡ್ರಿ, ಹೊಸ ಒಡಂಬಡಿಕೆಯಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಪೇಜ್ ನಂಬರ್, ಇನ್ನೂರ ತೊಂಬತ್ತೊಂಬತ್ತು ಪೇಜ್ ನಂಬರ್. ವಾಕ್ಯಗಳು ದೊರಕಿದವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ನಾವೆಲ್ಲರೂ ಗಟ್ಟಿಯಾದ ಸ್ವರದೊಟ್ಟಿಗೆ ಒಟ್ಟಾಗಿ ಸೇರಿ ಓದೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿದರಲ್ಲಿ ತನ್ನ ಮಹಾಕರುಣೆಯ ಅನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿ ನಮ್ಮನ್ನು ಲಯ, ಕಳಂಕ, ಕ್ಷಯಗಳಿಲ್ಲದ ಬಾಧ್ಯತೆಯನ್ನು ಎದುರು ನೋಡುವವರನ್ನಾಗಿ ಮಾಡಿದನು. ಆ ಬಾಧ್ಯತೆಯು ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು. ಅಂತ್ಯಕಾಲದಲ್ಲಿ ಪ್ರತ್ಯಕ್ಷವಾಗುವುದಕ್ಕೆ ಸಿದ್ಧವಾಗಿರುವ ರಕ್ಷಣೆಯು ನಂಬುವವರಾದ ನಿಮಗೆ ದೊರೆಯಬೇಕೆಂದು ದೇವರು ನಿಮ್ಮನ್ನು ತನ್ನ ಬಲದಿಂದ ಕಾಯುತ್ತಾನೆ. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟಕ್ಕೆ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನ ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ನೀವು ಆತನನ್ನು ಕಣ್ಣಾರೆ ನೋಡಲಿಲ್ಲವಾದರೂ ಆತನನ್ನು ಪ್ರೀತಿಸಿದ್ದೀರಿ. ನೀವು ಈಗ ಆತನನ್ನು ಕಾಣದಿದ್ದರೂ ಆತನಲ್ಲಿ ನಂಬಿಕೆ ಇಟ್ಟು ನಿಮ್ಮ ನಂಬಿಕೆ ಅಂತ್ಯಫಲವಾಗಿರುವ ಆತ್ಮರಕ್ಷಣೆಯನ್ನು ಹೊಂದುವವರಾಗಿ ಏಳಲು ಅಶಕ್ತವಾದಂಥ ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುವವರಾದಿರಿ. ಪಕ್ಕದಲ್ಲಿರಿಗೆ ಕೈ ಕೊಟ್ಟು ಹೇಳ್ರಿ, ನಾವು ಹರ್ಷಿಸುವ ಗುಂಪಾಗಿದ್ದೇವೆ. ಇನ್ನೊಂದು ಸಾರಿ ಪಕ್ಕದಲ್ಲಿರೋರಿಗೆ ಹೇಳ್ರಿ, ದುಃಖ ಪಡುವಂಥ ಜನರಲ್ಲ ನಾವು, ನಾವು ಹರ್ಷ ಪಡುವ ಜನರು ಎಂದು. ನಾವೆಲ್ಲರೂ ಸ್ತೋತ್ರದೊಟ್ಟಿಗೆ ನಾವು ಕೂತುಕೊಳ್ಳೋಣ. ಇವತ್ತು ನನ್ನ ಸಂದೇಶದ ಪೀಠಿಕೆ, ನಮಗೆ ಹಿಂಸೆಗಳು ಯಾತಕ್ಕೆ, ನಮಗೆ ಹಿಂಸೆಗಳು ಯಾತಕ್ಕೆ ಎನ್ನುವಂಥ ವಿಷಯದಲ್ಲಿ ನಿಂತುಕೊಂಡು ದೇವರ ವಾಕ್ಯದಲ್ಲಿ ಅಲ್ಪ ನಿಮಿಷ ನನ್ನ ಸಭೆಯನ್ನು ಪ್ರಬೋಧಿಸಲಿಕ್ಕಾಗಿ ನಾನು ಇಷ್ಟಪಡುವವನಾಗಿರ್ತೇನೆ. ಇವತ್ತು ಅನೇಕ ವಿಶ್ವಾಸಿಗಳು ಈ ಕಾಲಘಟ್ಟದಲ್ಲಿ ಚಿಂತೆ ಮಾಡ್ತಿರುವಂಥ ಒಂದೇ ಒಂದು ಕಾರ್ಯ, ಪಾಸ್ಟರ್ ದೇವರನ್ನ ನಂಬಿದ್ದೇವೆ, ದೇವರನ್ನ ಆತಕೊಂಡಿದ್ದೇವೆ, ದೇವರ ಬಳಿಗೆ ನಾವು ಬರ್ತಾ ಇದ್ದೇವೆ. ನಮಗೆ ಯಾಕೆ ಕಷ್ಟಗಳು, ನಮಗೆ ಯಾಕೆ ಹಿಂಸೆಗಳು, ನಮಗೆ ಯಾಕೆ ಬಾಧೆಗಳು? ದೇವರು ನಮ್ಮನ್ನು ಎಲ್ಲ ಕಷ್ಟಗಳಿಂದ ಬಿಡಿಸ್ಬೇಕಲ್ವಾ ಪಾಸ್ಟರ್ ಎಂದು ಇವತ್ತು ಅನೇಕರು ಕೇಳುವವರಿದ್ದಾರೆ. ಆದರೆ ಈ ದಿನದ ದೇವರ ವಾಕ್ಯದ ಸಂದೇಶದಲ್ಲಿ ದೇವರ ಮಕ್ಕಳಿಗೆ ಯಾಕೆ ಹಿಂಸೆಗಳು ಎನ್ನುವಂಥ ಕೆಲವೊಂದು ಭಾಗಗಳನ್ನು ನಿಮಗೆ ಹೇಳಿ ನಿಮ್ಮನ್ನು ವಾಕ್ಯದ ಪ್ರಕಾರವಾಗಿ ನಾನು ನಡೆಸಲಿಕ್ಕಾಗಿ ನಾನು ಇಷ್ಟಪಡುತ್ತೇನೆ. ಸತ್ಯವೇದ ಗ್ರಂಥದಲ್ಲಿ ಒಂದು ಪೇತ್ರನು ಬರೆದಂಥ ಪತ್ರಿಕೆ, ಅಪೊಸ್ತಲನಾದ ಪೇತ್ರನು ಆತನು ಹಿಂಸೆಗಳಲ್ಲಿ ಹಾದು ಹೋಗುತ್ತಿರುವಂಥ ದೇವರ ಸಭೆಯನ್ನ ಪ್ರಬೋಧಿಸುತ್ತಾ ಧೈರ್ಯಪಡಿಸುತ್ತಾ ಇರುವಂಥ ಒಂದು ಪತ್ರಿಕೆ ಒಂದು ಪೇತ್ರನು ಬರೆದಂಥ ಪತ್ರಿಕೆ. ಕಾರಣವೇನೆಂದರೆ, ನೀರೋ ಚಕ್ರವರ್ತಿಯ ಆಳ್ವಿಕೆ ಕಾಲದಲ್ಲಿ ಸಭೆ ಎನ್ನುವಂಥದ್ದು ಬಹಳ ಹಿಂಸೆಗಳಲ್ಲಿ ಹಾದು ಹೋಗುತ್ತಾ ಇತ್ತು. ದೇವರ ವಾಕ್ಯದಲ್ಲಿ ಗಮನಿಸ್ತೇವೆ, ಆದಿ ಶತಮಾನದ ಸಭೆ ಎನ್ನುವಂಥ ಒಂದು ಆರಾಧನೆ ಎನ್ನುವುದು ಭಾನುವಾರ ಒಂದು ದಿವಸ ಮಾತ್ರ ಅಲ್ಲ, ಪ್ರತಿದಿನ ಅವರಿಗೆ ಆರಾಧನೆ ಇತ್ತು. ಪ್ರತಿದಿನ ಅವರ ಮನೆ ಮನೆಗಳಲ್ಲಿ ಕೂಡಿ ಅವರು ಕೀರ್ತನೆಗಳನ್ನು ಹಾಡಿ ವಾಕ್ಯೋಪದೇಶಗಳನ್ನು ಕಲಿತು ರೊಟ್ಟಿಯನ್ನು ಮುರಿದವರಾಗಿ ಅವರು ಹಿಂತಿರುಗಿ ಹೋಗಬೇಕಾದ್ರೆ ನಾವು ನೀವು ಪ್ರೈಸ್ ಲಾರ್ಡ್ ಎಂಬುದಾಗಿ ನಾವು ಹೇಳ್ತೇವೆ. ಹೇಳೋರ್ಗಾಗಿ ಸ್ತೋತ್ರ ಹೇಳ್ತೇನೆ. ನಾವು ನೀವು ಪರಸ್ಪರ ವಿಶ್ವಾಸಿಗಳನ್ನು ಕಂಡಾಗ ಪ್ರೈಸ್ ಲಾರ್ಡ್ ಅಂತ ಹೇಳ್ತೇವೆ. ಆದರೆ ಆವತ್ತಿನ ಕಾಲದ ವಿಶ್ವಾಸಿಗಳು ಪರಸ್ಪರ ಕಂಡಾಗ ಅವರು ಪ್ರೈಸ್ ಲಾರ್ಡ್ ಅಂತಲ್ಲ ಹೇಳ್ತಾ ಇದ್ದಿದ್ದು, ಅವರು ಮಾರಾನಾಥ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಈಗ ನಾವು ಹೋಗ್ತಾ ಇದ್ದೀವಿ, ಆದರೆ ಹೋದ ಮನೆಗೆ ಹೋದ ಮೇಲೆ ನಾವು ಹಿಂತಿರುಗಿ ಬರ್ತೀವಿ ಅನ್ನೋದು, ನಾಳೆ ನಾವು ಒಟ್ಟಾಗಿ ಸೇರ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ನಾವೊಂದು ಪಕ್ಷ ನಾಳೆ ತಮ್ಮ ತಮ್ಮಲ್ಲಿ ನಾವು ಕಾಣದೇ ಇದ್ರು ಯೇಸು ಸ್ವಾಮಿ ಅತಿ ಬೇಗನೆ ಬರ್ತೀನಿ ಅಂತ ಹೇಳಿದ್ದಾನೆ. ಯೇಸು ಸ್ವಾಮಿ ಅತಿ ಬೇಗನೆ ಬರ್ತೀನಿ ಅಂತ ಹೇಳಿದ್ದರಿಂದ ಮಧ್ಯಾಕಾಶದಲ್ಲಿ ನಾನು ನಾಳೆ ಇಲ್ಲಿ ಕಾಣದಿದ್ರೆ ಮಧ್ಯಾಕಾಶದಲ್ಲಿ ಕ್ರಿಸ್ತನ ಸಂಗಡ ನೀನು ಇಲ್ಲಿಂದ ಬಾ, ನಾನು ಅಲ್ಲಿಂದ ಬರ್ತೇನೆ, ಮಧ್ಯಾಕಾಶದಲ್ಲಿ ನಾ ಭೇಟಿ ಆಗೋಣ ಎನ್ನುವಂಥ ನಿರೀಕ್ಷೆಯೊಟ್ಟಿಗೆ ಅವರ ಮಾರಾನಾಥ ಎಂದು ಅವರು ಕರೀತಾ ಇದ್ದರು. ಕಾರಣವೇನಂತಂದ್ರೆ, ನೀರೋ ಚಕ್ರವರ್ತಿ ತಾನು ಪ್ರತಿ ಸಂಜೆ ವೇಳೆಯಲ್ಲಿ ತನ್ನ ಉದ್ಯಾನವನದಲ್ಲಿ ತನ್ನ ಮಕ್ಕಳ ಸಂಗಡವಾಗಿ ಆತನು ಸುತ್ತಾಡುವುದಕ್ಕಾಗಿ ಆತನು ಉದ್ಯಾನವನಕ್ಕೆ ಬಂದಾಗ ಆತನು ಮಾಡ್ತಾ ಇದ್ದಂಥ ಒಂದೇ ಒಂದು ಕಾರ್ಯ, ಆ ಉದ್ಯಾನವನದಲ್ಲಿ ಬೆಳಕು ಉಂಟಾಗುವುದಕ್ಕೋಸ್ಕರವಾಗಿ ಆತನು ಸೈನಿಕರಿಗೆ ಹೇಳ್ತಾ ಇದ್ದನು, ಕೂಟ ನಡೆಯುವಂಥ ಸ್ಥಳದಲ್ಲಿ, ಪ್ರಾರ್ಥನೆ ನಡೆಯುವಂಥ ಸ್ಥಳದಲ್ಲಿ ಹೋಗಿ ಸ್ವಲ್ಪ ಜನರನ್ನು ಹಿಡ್ಕೊ ಬರ್ರಿ. ಹಿಡ್ಕೊಂಡು ಬಂದಿದ್ದ ತಕ್ಷಣವಾಗಿ ಆ ಉದ್ಯಾನವನದಲ್ಲಿ ಒಂದು ಕಂಬ ಇದೆ, ಆ ಕಂಬದಲ್ಲಿ ಇವ್ರನ್ನ ವಿಶ್ವಾಸಿಗಳನ್ನ ಕಟ್ಟಿ ಹಾಕಿ ರಾಳವನ್ನು ಹಚ್ಚಿ ಬೆಂಕಿಯನ್ನು ಹಚ್ಚುತ್ತಾ ಇದ್ದನು. ಆ ಬೆಂಕಿಯಲ್ಲಿ ವಿಶ್ವಾಸಿಗಳು ಉರಿದು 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 ಬೂದಿಯಾಗಿ ಆ ಬೆಳಕು ಎನ್ನೋದು ಮೊಬ್ಬಾಗೋವರೆಗೂ ಆ ಉದ್ಯಾನವನದಲ್ಲಿ ನೀರೋ ಚಕ್ರವರ್ತಿ ತನ್ನ ಮಕ್ಕಳ ಸಂಗಡವಾಗಿ ಅವನು ಸಂತೋಷ ಪಡುತ್ತಾ ಇದ್ದನು. ಆತನು ಪ್ರತಿದಿನ ಆ ಉದ್ಯಾನವನದಲ್ಲಿ ಕತ್ತಲು ನೀಗುವುದಕ್ಕಾಗಿ, ಬೆಳಕು ಉಂಟಾಗುವುದಕ್ಕಾಗಿ ವಿಶ್ವಾಸಿಗಳನ್ನ ಆತನು ಹಿಡಿದುಕೊಂಡು ಬಂದು ಆತನು ಬೆಂಕಿಯನ್ನು ಹಚ್ಚುತ್ತಾ ಇದ್ದಂಥ ಒಂದು ಕಾಲಘಟ್ಟವಾಗಿರೋದ್ರಿಂದ ಸಭೆ ವಿಶ್ವಾಸಿಗಳು ಮುಂದೆ ಕೂತವ್ರಿಗಾಗಿ ಸ್ತೋತ್ರ. ಅವತ್ತು ಹಿಂದೆ ಕೂತವರು ಮನೆಗೆ ಹೋಗ್ತಾರಂತ ಗೊತ್ತಾಗ್ತಾ ಇರಲಿಲ್ಲ. ಆದ್ರಿಂದ ಹಿಂದೆ ಕೂತವ್ರನ್ನ ಸೈನಿಕರು ಅದೇ ರೀತಿ ಹಿಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಆದ್ರೂ ಒಂದು ದಿವಸ ಅವರ ಕೂಟಕ್ಕೆ ತಪ್ಪಿಸ್ಕೊಳ್ತಾ ಇರಲಿಲ್ಲ. ಕಾರಣ ನೀವು ಸ್ತೋತ್ರ ಹೇಳಲ್ಲ ಅಂತ ಗೊತ್ತು. ಒಂದು ದಿವಸನೂ ಪ್ರಾರ್ಥನೆಗೆ ತಪ್ಪಿಸ್ಕೊಳ್ತಾ ಇರಲಿಲ್ಲ, ಒಂದು ದಿವಸನೂ ಆರಾಧನೆಗೆ ತಪ್ಪಿಸ್ಕೊಳ್ತಾ ಇರಲಿಲ್ಲ. ಕಾರಣ ಸಾವನ್ನು ಮುಂದೆ ಕಂಡ್ರು ಸಹ ದೇವರನ್ನ ಆರಾಧನೆ ಮಾಡೋದ್ರಲ್ಲಿ ಒಂದು ಕಾಲದಲ್ಲಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ವಾಕ್ಯವನ್ನು ಕೇಳೋದ್ರಲ್ಲಿ ಒಂದು ದಿನ ಕಾಂಪ್ರಮೈಸ್ ಆಗೋದಿಲ್ಲ. ದೇವರನ್ನ ಆರಾಧನೆ ಮಾಡೋದ್ರಲ್ಲಿ ಒಂದು ದಿನ ಕಾಂಪ್ರಮೈಸ್ ಆಗೋದಿಲ್ಲ. ಪ್ರಾಣ ಒತ್ತೆ ಇಟ್ಟು ಅವರ ಆರಾಧನೆ ಮಾಡೋದಕ್ಕಾಗಿ ಬರ್ತಾ ಇದ್ರು. ಈ ರೀತಿ ಉಳ್ಳಂತ ಜನ ಕ್ರಿಸ್ತನ ನಂಬಿಕೆಯ ನಿಮಿತ್ತವಾಗಿ ಹಿಂಸೆಗಳನ್ನ, ಬಾಧೆಗಳನ್ನ ಸಹಿಸಿಕೊಳ್ಳುತ್ತಿರುವಂತ ಜನರನ್ನ ಪ್ರಬೋಧಿಸುತ್ತ ಅಪೊಸ್ತಲನಾದಂಥ ಪೇತ್ರನು ತನ್ನ ಸಭೆಗೆ ಆತನು ಉಪದೇಶ ಮಾಡಿ ತಾನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ಈಗಿನ ಕಾಲದಲ್ಲಿ ನೀವು ನಾನಾ ಕಷ್ಟಗಳಲ್ಲಿ ನೀವು ಬಿದ್ದಿರುವುದಾದರೂ ನೀವು ಅದನ್ನು ಕೇವಲ ಸಂತೋಷವಾಗಿ ನೀವು ಎಣಿಸ್ರಿ. ಕಾರಣವೇನೆಂದ್ರೆ ಒಂದು ಮಹಾ ಪದವಿಯನ್ನು ಆಲೋಚಿಸ್ರಿ. ಕಾರಣ ದೇವರ ನಾಮದ ನಿಮಿತ್ತವಾಗಿ ಕಷ್ಟ ಬೀಳುವಂತ ಪ್ರತಿಯೊಬ್ಬರಿಗೂ ದೇವರು ಸಿದ್ಧ ಮಾಡಿರುವಂಥದ್ದು ಸಾಧಾರಣವಾದಲ್ಲ, ದೇವರು ಸಿದ್ಧ ಮಾಡಿರುವಂಥದ್ದು ಒಂದು ಮಹಾ ಪದವಿಯಾಗಿರುತ್ತೆ. ಆ ಪದವಿಯನ್ನು ಆಲೋಚಿಸಿ ನೀವು ಹರ್ಷ ಉಳ್ಳವರಾಗಿರ್ರಿ ಎಂಬುದಾಗಿ ಸಭೆಯನ್ನ ಬಾಧೆಗಳಲ್ಲಿ ನೀವು ಧೈರ್ಯವಾಗಿರ್ರಿ ಎಂಬುದನ್ನು ಪ್ರಬೋಧಿಸುತ್ತಾ ಅವನು ಸಭೆಗೆ ಉಪದೇಶ ಮಾಡ್ತಾ ಇದ್ದಾನೆ. ಐದು ಅಧ್ಯಾಯಗಳು ಉಳ್ಳಂತ ಈ ಪತ್ರಿಕೆಯಲ್ಲಿ ಐದು ಸಂಗತಿಗಳನ್ನು ಸಭೆಗೆ ತಿಳಿಸ್ತಾನೆ. ಒಂದನೇದಾಗಿ, ಪ್ರತಿಯೊಂದು ಕರೆಯಲ್ಪಟ್ಟಂತ ದೇವರ ಮಕ್ಕಳಿಗೆ ದೇವರೊಂದು ಮಹಾ ಪದವಿಯನ್ನ ದೇವರ ಆತನು ಇಟ್ಟಿದ್ದಾನೆ. ಒಂದು ಪದವನ್ನು ಅಲ್ಲಿ ಸಭೆಗೆ ತಿಳಿಸ್ತಾನೆ. ಬಂಗಾರವು ನಾಶವಾಗುವಂತದಾಗಿದ್ದರು, ಏಳನೇ ವಾಕ್ಯ ಹೇಳ್ತದೆ, ಬಂಗಾರಕ್ಕಿಂತ ಶ್ರೇಷ್ಠವಾದದ್ದು ನಿಮ್ಮ ನಂಬಿಕೆ ಆಗಿರ್ತದೆ. ವಿಶ್ವಾಸಿಗಳಿಗೆ ಪ್ರಬೋಧಿಸ್ತಾ ಇದ್ದಾನೆ, ಕ್ರೈಸ್ತ ಜೀವಿತ ಎನ್ನೋದು ಹಣ ಮಾತ್ರ ಅಲ್ಲ, ಕ್ರೈಸ್ತ ಜೀವಿತದ ಸ್ಥಾನ ಮಾತ್ರ ಅಲ್ಲ, ಕ್ರೈಸ್ತ ಜೀವಿತ ಎನ್ನೋದು ಬೆಳ್ಳಿ ಬಂಗಾರ ಮಾತ್ರ ಅಲ್ಲ, ಕ್ರೈಸ್ತ ಜೀವಿತ ಎನ್ನೋದು ಬೆಳ್ಳಿ ಬಂಗಾರಕ್ಕಿಂತಲೂ ಹಣಕ್ಕಿಂತಲೂ ಆಸ್ತಿ ಪಾಸ್ತಿಗಿಂತಲೂ ಸ್ಥಾನ ಮಾನಕ್ಕಿಂತಲೂ ಹೊಗಳಿಕೆಗಿಂತಲೂ ಅಲ್ಲಿ ಕ್ರೈಸ್ತ ಜೀವಿತದಲ್ಲಿ ನಂಬಿಕೆ ಶ್ರೇಷ್ಠವಾದದಾಗಿರುತ್ತದೆ. ಒಂದು ಪಕ್ಷ ಹಣಕ್ಕೆ ಕ್ರೈಸ್ತ ಜೀವಿತದಲ್ಲಿ ಒಂದು ಎಲ್ಲೆಯನ್ನ, ಒಂದು ಬಾರ್ಡರ್ನ ದೇವರು ಹಾಕಿ ಇಟ್ಟಿದ್ದಾನೆ. ಹಣ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದ್ದಿರುವ ಕೆಲವೊಂದು ಮಂಡಲಗಳು ಆತ್ಮಿಕವಾದ ಜೀವಿತದಲ್ಲಿದೆ. ಆದರೆ ನಂಬಿಕೆಯು ಕ್ರಿಯೆ ಮಾಡಕ್ಕಾಗದಿರುವಂತ ಒಂದು ಮಂಡಲವೂ ಇಲ್ಲ. ನಂಬಿಕೆ ಅದು ಬಂಗಾರಕ್ಕಿಂತ ಶ್ರೇಷ್ಠವಾದದ್ದು. ಎಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಸಹ ನಂಬಿಕೆ ಹೊಕ್ಕಿ ಕ್ರಿಯೆ ಮಾಡಕ್ಕಾಗದಿರುವ ಒಂದು ಸ್ಥಳವೂ ಇಲ್ಲ. ಆದ್ರಿಂದ ಸಭೆಗೆ ಆತನ ಪ್ರಬೋಧಿಸಿ ಆತನ ಹೇಳ್ತಾನೆ, ನೀನು ಬಂಗಾರದ ಮೇಲೆ ಗಮನ ಹರಿಸ್ಬೇಡ್ರಿ, ನೀವು ನಂಬಿಕೆ ಮೇಲೆ ಗಮನ ಹರಿಸ್ರಿ. ನೀವು ಸ್ಥಾನಮಾನಗಳ ಮೇಲೆ ನೀವು ಗಮನ ಹರಿಸ್ಬೇಡ್ರಿ, ನೀವು ನಂಬಿಕೆ ಮೇಲೆ ನೀವು ಗಮನ ಹರಿಸ್ರಿ. ಕಾರಣ ಬಂಗಾರಕ್ಕಿಂತ ಶ್ರೇಷ್ಠವಾದದ್ದು ನಂಬಿಕೆ ಆಗಿರುತ್ತದೆ.
ಸಭೆಯನ್ನ ಪ್ರಬೋಧಿಸುತ್ತಾ ಆತನು ತಿಳಿಸುತ್ತಾ ಇದ್ದಾನೆ. ಒಂದನೇ ಅಧ್ಯಾಯದಲ್ಲಿ ಆತನು ಈ ರೀತಿಯಾಗಿ ಹೇಳ್ತಾನೆ, ದೇವರು ನಮ್ಮನ್ನೆಲ್ಲರನ್ನ ಮಹಿಮಾ ಪದವಿಗಾಗಿ ದೇವರು ಕರೆದಿದ್ದಾನೆ. ಸಾಧಾರಣವಾದ ಕಾರ್ಯಕ್ಕಾಗಲ್ಲ ದೇವರು ನಮ್ಮನ್ನು ಕರೆದಿರೋದು, ನಮ್ಮನ್ನೆಲ್ಲರನ್ನ ಮಹಿಮಾ ಪದವಿಗಾಗಿ ದೇವರು ಕರೆದಿದ್ದಾನೆ. ಎಲ್ಲರೂ ಗಟ್ಟಿಯಾಗಿ ಹೇಳ್ರಿ, ಮಹಿಮಾ ಪದವಿ ಎಂಬುದಾಗಿ. ಎರಡನೇದಾಗಿ, ಕರೆಯಲ್ ಮಹಿಮಾ ಪದವಿಗಾಗಿ ದೇವರು ಸಿದ್ಧ ಮಾಡಲ್ಪಟ್ಟಂತ ಸಕಲ ಜನರನ್ನ ಎರಡನೇ ಅಧ್ಯಾಯದಲ್ಲಿ ದೇವರಾತನು ಕರೀತಾ ಇದ್ದಾನೆ. ಹೇಗೆ ದೇವರು ಕರೀತಾ ಇದ್ದಾನೆ? ಕತ್ತಲೆ ಒಳಗಡೆ ಇರುವಂತ ಜನರನ್ನ ದೇವರು ಆಶ್ಚರ್ಯವಾದ ಬೆಳಕಿನ ಕಡೆ ದೇವರು ಕರೀತಾ ಇದ್ದಾನೆ. ಹಾಗಾದ್ರೆ ಇವತ್ತು ದೇವರ ಮಕ್ಕಳು ಗಮನಿಸಿ, ನೀವಾಗೆ ಬಂದಿದ್ದಲ್ಲ, ದೇವರು ನಿಮ್ಮನ್ನ ಕರ ತಂದವನಾಗಿದ್ದಾನೆ. ಏನಕ್ಕಾಗಿ ದೇವರು ನಿಮ್ಮನ್ನ ಕರೆದಿದ್ದಾನಂದ್ರೆ, ಕಷ್ಟಕ್ಕಲ್ಲ, ನಷ್ಟಕ್ಕಲ್ಲ, ರೋಗಕ್ಕಲ್ಲ, ಶಾಪಕ್ಕಲ್ಲ, ಬಾಧೆಗಲ್ಲ, ಕಣ್ಣೀರ್ಗಲ್ಲ. ದೇವರು ನಿಮ್ಮನ್ನು ಕರೆದಿರೋದು ಈ ಮಹಿಮಾ ಪದವಿಯನ್ನ ನಿಮಗಾಗಿ ಸಿದ್ಧ ಮಾಡಿ ಆ ಮಹಿಮಾ ಪದವಿಯಲ್ಲಿ ನೀವು ಬಾಧ್ಯರಾಗಬೇಕೆಂಬುವಂಥ ಉದ್ದೇಶಕ್ಕಾಗಿ ಕತ್ತಲಲ್ಲಿದ್ದಂಥ ನಿಮ್ಮನ್ನ, ಪಾಪದಲ್ಲಿದ್ದಂಥ ನಿಮ್ಮನ್ನ, ಸೈತಾನನ ಕೈಯಲ್ಲಿದ್ದಂಥ ನಿಮ್ಮನ್ನ, ಲೋಕದ ಕೈಗಳಲ್ಲಿ ಸಿಕ್ಕಾಕಿಕೊಂಡು ನರಳಾಡ್ತಾ ಇದ್ದಂಥ ನಿಮ್ಮನ್ನ ದೇವರು ಅಲ್ಲಿಂದ ಬಿಡಿಸಿದನು. ಏನಕ್ಕಾಗಿ ದೇವರು ಬಿಡಿಸಿದನು? ಈ ಮಹಿಮಾ ಪದವಿಯಲ್ಲಿ ಪಾಲುಗಾರನಾಗೋದಿಕ್ಕೆ. ಮಹಿ ಕರೆಯಲ್ಪಟ್ಟಂತ ಪ್ರತಿಯೊಂದು ದೇವರ ಮಕ್ಕಳನ್ನ ಮೂರನೇ ಅಧ್ಯಾಯದಲ್ಲಿ ನಾವು ಗಮನಿಸ್ತೇವೆ. ಕರೆಯಲ್ಪಟ್ಟಿದ್ದು ಮಾತ್ರ ಅಲ್ಲ, ಕರೆಯಲ್ಪಟ್ಟವರಿಗೆ ಪ್ರತಿಯೊಬ್ಬರಿಗೊಂದು ಜವಾಬ್ದಾರಿ ಇದೆ. ಏನು ಜವಾಬ್ದಾರಿ? ನೀ ಪ್ರತಿಯೊಬ್ಬರು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯೋರಾಗಿರಬೇಕು. ಕರೆಯಲ್ಪಟ್ಟಂತ ದೇವರ ಮಕ್ಕಳು ಇಷ್ಟ ಬಂದಂಗೆ ಜೀವನ ಮಾಡಂಗಿಲ್ಲ. ಕ್ರೈಸ್ತ ಜೀವಿತ ಏನದು ಇಷ್ಟ ಬಂದಂಗೆ, ಮನಸ್ಸಿಗೆ ಬಂದಂಗೆ, ಕಣ್ಣು ಕಾಣಂಗೆ, ಹೃದಯಕ್ಕೆ ತೋಚದಂಗೆ ಜೀವನ ಮಾಡೋ ಜೀವಿತ ಅಲ್ಲ ಕ್ರೈಸ್ತ ಜೀವಿತ. ಲೋಕದಲ್ಲಿ ನೀವು ಅದನ್ನು ಮಾಡ್ತಾ ಇರ್ಬೋದು, ಆದ್ರೆ ದೇವರ ಬಳಿಗೆ ಬಂದಾಗ ದೇವರು ನಿನ್ನನ್ನು ಮಹಿಮಾ ಪದವಿಗಾಗಿ ಕರೆದಿದ್ದಾನೆ ಎನ್ನುವಂತ ನಿರೀಕ್ಷೆ ನಿಮ್ಮ ಜೀವಿತದಲ್ಲಿ ಇರುವುದಾದ್ರೆ, ನಿಮಗಿರುವಂತ ಜವಾಬ್ದಾರಿ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನೀ ಪ್ರತಿಯೊಬ್ಬರು ನಡೆಯುವವರಾಗಿರಬೇಕು. ನಿಮ್ಮ ಕಣ್ಣು ಯೇಸುವನ್ನ ನೋಡಬೇಕು, ನಿಮ್ಮ ಮಾದರಿ ಯೇಸು ಆಗಿದ್ದಾನೆ. ಪ್ರತಿದಿನ ನೀವು ಯಾರನ್ನ ಹಿಂಬಾಲಿಸಬೇಕು? ಒಂದು ಫಿಲಿಂ ಆಕ್ಟರ್ನಲ್ಲ, ಒಂದು ಮನುಷ್ಯನಲ್ಲ, ಈ ಲೋಕದಲ್ಲಿ ಯಾರೋ ದೊಡ್ಡ ವ್ಯಕ್ತಿಯನ್ನಲ್ಲ. ಮಹಿಮಾ ಪದವಿಗಾಗಿ ಕರೆಯಲ್ಪಟ್ಟಂತ ಪ್ರತಿಯೊಂದು ವಿಶ್ವಾಸಿಗಳು ಪ್ರತಿದಿನ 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 ಪ್ರತಿ ಕ್ಷಣ ಪ್ರತಿಯೊಂದು ಸ್ಥಳಗಳಲ್ಲೂ ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನೀವು ನಡೆಯುವವರಾಗಿರಬೇಕು. ಹೆಜ್ಜೆ ಜಾಡಿನಲ್ಲಿ ನಡೆಯುವಂತ ಪ್ರತಿಯೊಬ್ಬರಿಗೂ ನಾಲ್ಕನೇ ಅಧ್ಯಾಯ ಹೇಳುತ್ತೆ, ಅವರಿಗೆ ಹಿಂಸೆಗಳು ಇರುವಂತದಾಗಿರುತ್ತದೆ. ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ನಡೆಯುವುದು ಸುಲಭವಾದ ಕಾರ್ಯ ಅಲ್ಲ. ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ಪ್ರತಿಯೊಬ್ಬನು ನಡೆದಾಗ ಬಾಧೆಗಳು, ಹಿಂಸೆಗಳು, ಹೋರಾಟಗಳು ಅವನನ್ನು ಆವರಿಸಿಕೊಳ್ಳುತ್ತದೆ. ಆದರೆ ನಾಲ್ಕನೇ ಅಧ್ಯಾಯದಲ್ಲಿ ತಾನು ಹೇಳ್ತಾನೆ, ಆ ಬಾಧೆಗಳಿಂದಲೇ ನೀವು ಕಲ್ ಕಲಿತುಕೊಂಡವರಾಗಿ, ತೇಜೋಮಯನಾದಂಥ ದೇವರ ಆತ್ಮನನ್ನು ನೀವು ಹೊಂದಿಕೊಂಡವರಾಗಿ ಆ ಮಹಾ ಪದವಿಯನ್ನು ಹೊಂದುವುದಕ್ಕೆ ನೀವು ಶಕ್ತರಾಗುತ್ತೀರಾ ಎಂಬುದಾಗಿ ನಾಲ್ಕನೇ ಅಧ್ಯಾಯದಲ್ಲಿ ತಿಳಿಸ್ಕೊಡ್ತಾನೆ. ನಾಲ್ಕನೇ ಅಧ್ಯಾಯದಲ್ಲಿ ಬಾಧೆ ಅನುಭವಿಸಿದ ಪ್ರತಿಯೊಬ್ಬರು ಅಲ್ಲಿ ಅದರಲ್ಲಿ ದೃಢವಾಗಿ ನಿಂತು ಮಹಿಮೆ ಕಡೆ ನಡೀತಾ ಇರೋ ಪ್ರತಿಯೊಬ್ಬರು ಐದನೇ ಅಧ್ಯಾಯಕ್ಕೆ ಪ್ರವೇಶಿಸಿದಾಗ ನೀವು ಬಾಧೆಗಳನ್ನು ಸಹಿಸಿಕೊಳ್ಳೋದು ಮಾತ್ರ ಅಲ್ಲ, ಸಭೆಯಲ್ಲಿ ನಂಬಿಗಸ್ತರಾಗಿರಬೇಕು. ಸಭೆಯಲ್ಲಿ ನೀವು ಯಾವ ರೀತಿ ನಡ್ಕೊಳ್ಬೇಕು ಎಂಬುದನ್ನು ನೀವು ಚೆನ್ನಾಗಿ ತಿಳಿದುಕೊಳ್ಳುವವರಾಗಿರಬೇಕು, ತಗ್ಗಿಸುವವರಾಗಿರಬೇಕು, ಸಮರ್ಪಿಸುವವರಾಗಿರಬೇಕು. ಕಾರಣ ಯಾರೆಲ್ಲ ಯೇಸು ಸ್ವಾಮಿಗಾಗಿ ನಿಲ್ತಾರೋ ಅವರಿಗೆ ದೇವರ ಅಧಿಕಾರ ಕೊಡ್ತಾನೆ, ಅವರಿಗೆ ದೇವರು ಸೇವೆ ಕೊಡ್ತಾನೆ, ಅವರಿಗೆ ಕೃಪಾವರಗಳು ಕೊಡ್ತಾನೆ, ಅವರನ್ನ ದೇವರ ಆಲಯದ ಸ್ತಂಭಗಳಾಗಿ ದೇವರು ಮಾರ್ಪಡಿಸ್ತಾನೆ. ದೇವರ ಆಲಯದ ಸ್ತಂಭದಾಗಿ ದೇವರು ನಿನ್ನನ್ನು ಸಭೆಯಲ್ಲಿ ನಿಲ್ಲಿಸಿದಾಗ ಸಭೆಯಲ್ಲಿ ನೀನು ದೊರೆತನ ಮಾಡಬಾರ್ದು, ಸಭೆಯಲ್ಲಿ ನೀನು ಸೇವೆ ಮಾಡಬೇಕು. ಸಭೆಯಲ್ಲಿ ನೀನು ಹೆಚ್ಚಳ ಪಡಬಾರ್ದು, ಸಭೆಯಲ್ಲಿ ನೀನು ಸೇವೆ ಮಾಡಬೇಕು. ಸಭೆಯಲ್ಲಿ ನೀನು ಯಜಮಾನನಾಗಬಾರ್ದು, ಸಭೆಯಲ್ಲಿ ನೀನು ಸೇವಕನಾಗಬೇಕು. ಕಾರಣವೇನೆಂದ್ರೆ ಹಿರಿಯ ಕುರುಬನು ಪ್ರತ್ಯಕ್ಷನಾಗುವಂತ ಒಂದು ಕಾಲಘಟ್ಟ ಇದೆ. ಹಿರಿಯ ಕುರುಬನು ಪ್ರತ್ಯಕ್ಷನಾದಾಗ ಅವನವನ ಕೊಟ್ಟಲ್ಪಟ್ಟಂತ ಸೇವೆಗೆ ತಕ್ಕಂತೆ ಪ್ರತಿಫಲವನ್ನ ದೇವರು ಕೊಡುವವನಾಗಿರ್ತಾನೆ. ಐದನೇ ಅಧ್ಯಾಯದಲ್ಲಿ ಸಭೆಗೆ ಆತನು ಪ್ರಬೋಧಿಸ್ತಾನೆ, Don't be a boss in the church, be a servant in the church. ಸಭೆಯಲ್ಲಿ ನೀನೊಂದು ಯಜಮಾನನಾಗೋದಕ್ಕೆ ಪ್ರಯತ್ನ ಮಾಡಬೇಡ, ಸಭೆಯಲ್ಲಿ ನೀನು ದಾಸನಾಗು. ಕಾರಣವೇನಂದ್ರೆ ಹಿರಿಯ ಕುರುಬನು ನಿನಗೆ ಅದನ್ನೇ ಕಲಿಸಿಕೊಡುತ್ತಾ ಇರೋದು. ಹಿರಿಯ ಕುರುಬನು ಬಂದಾಗ ಆತನು ನೋಡ್ತಾನೆ, ನನ್ನ ಸಭೆಗೆ ನನ್ನ ಕುರಿಗಳಿಗೆ ಸೇವೆ ಮಾಡ್ದ, ನನ್ನ ಸಭೆಯಲ್ಲಿ ನೀನು ನೆಲೆ ನಿಂತ, ನನ್ನ ಸಭೆಯಲ್ಲಿ ನೀನು ದಾಸನಾಗಿದ್ದ, ನನ್ನ ಸಭೆಯನ್ನು ನೀನು ಪರಾಮರಿಸಿದ, ನನ್ನ ಸಭೆಯನ್ನು ನಾನು ನಿನಗೆ ಕೊಟ್ಟ ಬಲಕ್ಕೆ ತಕ್ಕಂತೆ ನೀನು ಸೇವೆ ಮಾಡ್ದ ಎಂಬುದಾಗಿ ದೇವರು ಆತನು ಕಾಣುವವನಾಗಿರ್ತಾನೆ. ಯಾರೆಲ್ಲ ಸಭೆಯಲ್ಲಿ ನಂಬಿಗಸ್ತರಾಗಿ ಯಜಮಾನನು ಕೊಟ್ಟ ಸೇವೆಯನ್ನ ನಂಬಿಗಸ್ತತನದಿಂದ ಮಾಡ್ತಾರೋ ಅವರಿಗೊಂದು ವಿಶೇಷತೆ ಇದೆ. ಯಜಮಾನನು ಹಿರಿಯ ಕುರುಬನು ಪ್ರತ್ಯಕ್ಷನಾದಾಗ ಮಾನ ಪ್ರಭಾವ ಕೀರ್ತಿಗಳೊಟ್ಟಿಗೆ ಅವನನ್ನ ದೇವರು ಸನ್ಮಾನಿಸುವವನಾಗಿರ್ತಾನೆ. ಈ ಐದು ಅಧ್ಯಾಯ ಒಂದು ವಿಶ್ವಾಸಿಯ ಒಂದು ಚಿತ್ ಚಿಕ್ಕ ಒಂದು ಚಿತ್ರೀಕರಣದೊಟ್ಟಿಗೆ ಅವನನ್ನು ಚಿತ್ರಿಸಿ ವಿಶ್ವಾಸಿಯ ಜೀವಿತದ ವಿಶೇಷತೆ ಏನು ಎಂಬುದನ್ನು ಈ ಐದು ಅಧ್ಯಾಯದಲ್ಲಿ ಆತನು ತಿಳಿಸಿಕೊಡುವವನಾಗಿರ್ತಾನೆ. ಹಾಗಾದ್ರೆ ಇವತ್ತು ದೇವರ ಮಕ್ಕಳು ಗಮನಿಸಿ, ನನಗೆ ಯಾಕೆ ಬಾಧೆಗಳು, ನನಗೆ ಯಾಕೆ ಹಿಂಸೆಗಳು ಎಂದು ಕೇಳುವವರು ಯಾರಾದರೂ ಇದ್ದರೆ ಇವತ್ತು ನಿಮಗೊಂದು ಶುಭ ಸಮಾಚಾರ ಇದೆ. ಏನು ಎಂಬುದಾಗಿ ಗಮನಿಸಿದಾಗ ಎರಡು ತಿಮೋತಿ ಮೂರನೇ ಅಧ್ಯಾಯದಲ್ಲಿ ಪೌಲನು ಹೇಳೋ ಪ್ರಕಾರ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವ ಪ್ರತಿಯೊಬ್ಬರು ಅವನು ಹಿಂಸೆಗೆ ಒಳಗಾಗುತ್ತಾನೆ. ಯಾರೆಲ್ಲ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಒಳ್ಳೆ ಮನುಷ್ಯರಾಗಿ, ಸಾಕ್ಷಿಗಳಾಗಿ, ದೇವರಿಗೆ ಭಯಭಕ್ತಿ ಉಳ್ಳವರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡ್ತಾರೋ ಅವರೆಲ್ಲರೂ ಹಿಂಸೆಗೆ ಒಳಪಡುತ್ತಾರೆ. ಅನೇಕರು ಕೇಳ್ತಾರೆ, ಹೌದು ಪಾಸ್ಟರ್, ನನಗೆ ತುಂಬ ಹಿಂಸೆ, ನಮ್ಮ ಅತ್ತೆ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಸರಿಯಾಗಿ ಹೇಳಿದ್ರಿ ಅಂತ.
ನನ್ನ ಅತ್ತೆ ಕೊಡೋ ಹಿಂಸೆನೋ, ಸೊಸೆ ಕೊಡೋ ಹಿಂಸೆನೋ, ಮಕ್ಕಳು ಕೊಡೋ ಹಿಂಸೆ ಕುರಿತಾಗೆಲ್ಲ ಮಾತಾಡ್ತಾ ಇರೋದು. ನೀವು ಯಾರು ಸ್ತೋತ್ರ ಹೇಳದೇ ಇದ್ದಾಗ ನಾನು ಹೇಳ್ತಾ ಇರೋದು ಕ್ರಿಸ್ತನ ನಾಮದ ನಿಮಿತ್ತವಾಗಿ ನಮಗೆ ಬರುವಂಥ ಹಿಂಸೆಗಳ ಕುರಿತಾಗಿ ನಾನು ಮಾತಾಡ್ತಾ ಇದ್ದೀನಿ. ಸಂತೋಷವುಳ್ಳವರ ಆಮೇಲೆ ಹೇಳ್ರಿ. ಬೈಬಲಲ್ಲಿ ನಾವು ಗಮನಿಸಿದಾಗ ನಾವು ದೇವರ ವಾಕ್ಯದಲ್ಲಿ ಅನೇಕ ರೀತಿಯಾದ ಹಿಂಸೆಗಳು, ಅನೇಕ ರೀತಿಯಾದ ಪರೀಕ್ಷೆಗಳು, ಅನೇಕ ರೀತಿಯಾದಂಥ ಹೋರಾಟಗಳು ನಮ್ಮ ಜೀವಿತದಲ್ಲಿ ಬರ್ತದೆ. ಒಂದನೇದಾಗಿ ಸೈತಾನನಿಂದ ಬರುವಂಥ ಹಿಂಸೆ ನಮ್ಮ ಜೀವಿತದಲ್ಲಿ ಇದೆ. ಸೈತಾನನು ನಮ್ಮ ಜೀವಿತದಲ್ಲಿ ಅನೇಕ ರೀತಿಯಾದಂಥ ಹಿಂಸೆಗಳನ್ನ ಆತನು ತರ್ತಾನೆ. ಬೈಬಲಲ್ಲಿ ಸೈತಾನನಿಂದ ಹಿಂಸೆಗೊಳಪಟ್ಟಂತ ಅನೇಕ ವ್ಯಕ್ತಿಗಳನ್ನ ನಾವು ಗಮನಿಸ್ತೇವೆ. ಯೇಸು ಸ್ವಾಮಿ ಹತ್ರ ಒಬ್ಬ ಮಗನನ್ನ ಕರೆತರ್ತಾ ಇದ್ದಾರೆ. ಮಗ ಯೇಸು ಸ್ವಾಮಿ ಬಂದು ಮುಂದೆ ನಿಂತಾಗ ಅವನ ದುರಾತ್ಮ ಪೀಡಿತನಾಗಿ ಬಹಳ ಒದ್ದಾಡಿ ಆ ದುರಾತ್ಮ ಅವನನ್ನ ಹಿಂಸಿಸಿ ಅವನನ್ನ ಹಿಂಡಿ ಕೆಳಕ್ಕೆ ಬಿಸಾಕ್ತಾ ಇದೆ. ತಂದೆ ಬಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಯೇಸುವೇ, ನನ್ನ ಮಗನನ್ನ ಈ ದುರಾತ್ಮ ಬಹಳವಾಗಿ ಹಿಂಸಿಸ್ತಾ ಇದೆ, ನಿನ್ನ ಕೈಯಲ್ಲಿ ಆಗಂಗಿದ್ರೆ ಏನಾದ್ರೂ ಮಾಡು. ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ಕೈಯಲ್ಲಿ ಆಗಂಗಿದ್ರೆ ಯಾಕೆ ಅಂತ ಕೇಳ್ತೀಯ, ನಂಬುವನಿಂದ ಎಲ್ಲ ಸಾಧ್ಯ. ಯೇಸು ಸ್ವಾಮಿ ಹತ್ರ ಆತನ ಹೇಳ್ತಾನೆ, ನಾನು ನಂಬ್ತೇನೆ. ಯೇಸು ಸ್ವಾಮಿ ಹೇಳಿದನು, ನಿನ್ನ ನಂಬಿಕೆ ಅಂತ ನಿನಗಾಗಲಿ ಅಂತ ಅವನನ್ನ ದೇವರು ಸೌಖ್ಯ ಮಾಡಿ ಕಳಿಸ್ಕೊಡ್ತಾನೆ. ನೋಡ್ರಿ, ಸೈತಾನನು ಸಹ ಮನುಷ್ಯರನ್ನ ಶಾರೀರಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಸೈತಾನನು ಸಹ ಹಿಂಸಿಸಲಿಕ್ಕೆ ಸಾಧ್ಯ. ಸೈತಾನನೊಬ್ಬನನ್ನು ಹಿಂಸಿಸಿದ್ರೆ ಅವನನ್ನು ಏನ್ ಮಾಡುತ್ತೆ? ಕುಟುಂಬದಿಂದ, ಜನರಿಂದ, ಒಂದು ಪಕ್ಷ ದೇವರಿಂದ ದೂರ ಅಗಲಿಸತಕ್ಕಂತೆ ನಾನಾ ವಿಧವಾದಂಥ ಹಿಂಸೆಗಳನ್ನ ಸೈತಾನನು ಆತನು ತರ್ತಾನೆ. ಬೈಬಲಲ್ಲಿ ಗೆದರೇನ ಸೀಮೆಯಲ್ಲಿರುವಂಥ ಒಂದು ವ್ಯಕ್ತಿಯನ್ನು ಗಮನಿಸ್ತೇವೆ. ಸೈತಾನನು ಅವನನ್ನು ಬಾಧಿಸಿದನು, ಅವನನ್ನ ಕುಟುಂಬದಿಂದ, ಊರಿಂದ ಹೊರಗಡೆ ಹಾಕಿದನು. ಬೈಬಲಲ್ಲಿ ದೇವರ ವಾಕ್ಯದಲ್ಲಿ ಯೋಬನು ಸೈತಾನನು ಯೋಬನ ಜೀವನದಲ್ಲಿ ಸೈತಾನನಿಗೆ ದೇವರ ಅನುಮತಿ ಕೊಡ್ತಾನೆ. ಸೈತಾನನು ಹೋಗಿ ಅವನ ಜೀವಿತದಲ್ಲಿ ಎಲ್ಲವನ್ನ ನಾಶಪಡಿಸ್ತಾನೆ. ಅವನಿಗಿದ್ದ ಬೆಳ್ಳಿ, ಬಂಗಾರ, ಆಸ್ತಿ, ಅಂತಸ್ತು ಸಕಲದನ್ನು ನಾಶಪಡಿಸಿ ಕಡೆಯದಾಗಿ ಅವನ ಶರೀರದ ಆರೋಗ್ಯವನ್ನು ಸಹ ಆತನ ಹಾಳು ಮಾಡ್ತಾನೆ. ಆದರೆ ಯೋಬನು ತಾನೇನ್ ಮಾಡ್ತಾನೆ? ಸೈತಾನನಿಂದ ಉಂಟಾದ ದೇವರ ಅನುಮತಿಯೊಟ್ಟಿಗೆ ಸೈತಾನನಿಂದ ಉಂಟಾದ ಹಿಂಸೆಗಳಲ್ಲಿ ಅವನು ದೇವರನ್ನ ಆತುಕೊಂಡನು. ದೇವರನ್ನ ಆತುಕೊಂಡ ನಿಮಿತ್ತವಾಗಿ ದೇವರೇನ್ ಮಾಡ್ದ? ಅವನನ್ನ ಎಲ್ಲ ಹಿಂಸೆಗಳಿಂದ ದೇವರು ಬಿಡಿಸಿ ಅವನ ಮೊದಲನೇ ಸ್ಥಿತಿಗಿಂತ ಅವನ ಎರಡನೇ ಸ್ಥಿತಿಯನ್ನು ದೇವರು ಬಹಳ ಸುಂದರವಾಗಿ ದೇವರು ಮಾರ್ಪಡಿಸಿದನು. ಇವತ್ತು ಯಾರಾದರೂ ಪಾಸ್ಟರ್ ನಾನು ಸೈತಾನನಿಂದ ಹಿಂಸೆಗೆ ಒಳಗಾಗಿದ್ದೇನೆ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ನಿಶ್ಚಯವಾಗಿ ಅದಕ್ಕೆ ಪರಿಹಾರ ಉಂಟು. ಯಾರು ಅದಕ್ಕೆ ಪರಿಹಾರ? ಯೇಸುವೇ ಅದಕ್ಕೆ ಪರಿಹಾರವಾಗಿದ್ದಾನೆ. ಇವತ್ತು ಒಂದು ಪಕ್ಷ ನಿನ್ನ ನಿನ್ನನ್ನು ನಿನ್ನ ಕುಟುಂಬದಿಂದ, ನಿನ್ನ ಮಕ್ಕಳಿಂದ, ನಿನ್ನ ಜೀವಿತದಿಂದ, ನಿನ್ನನ್ನು ಎಲ್ಲದರಿಂದ ಹೊರಗಡೆ ಹಾಕೋದು ಮಾತ್ರ ಅಲ್ಲ, ನಿನ್ನ ಶರೀರ, ಆತ್ಮ, ಪ್ರಾಣವನ್ನು ಹಿಂಡು ಒತ್ತಲಾಡಿಸಿ ನಿನಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಕೆಲವೊಂದು ಸಾರಿ ನೀನೇ ಒಂದು ಹುಚ್ಚನಾಗ ರೀತಿಯಲ್ಲಿ, ಒಂದು ಮಾನಸಿಕವಾಗಿ ಕುಗ್ಗಲ್ಪಡೋ ರೀತಿಯಲ್ಲಿ, ನೀನು ಗೊತ್ತಿಲ್ಲದಿರುವಂಥ ಕಾರ್ಯಗಳಲ್ಲಿ ನೀನು ಒಳಪಟ್ಟು ನೀನು ಬಲಹೀನವಾಗೋ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಸೈತಾನನು ಇವತ್ತೇನಾದ್ರೂ ನಿಮ್ಮನ್ನು ಹಿಂಸಿಸ್ತಾ ಇದ್ರೆ ನಾನು ಹೇಳ್ತೇನೆ, ನಿಶ್ಚಯವಾಗಿ ಆ ಹಿಂಸೆಯಿಂದ ನಾ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ. ಯಾವ ರೀತಿ ನಾ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಅಂದರೆ, ಯೇಸು ನನ್ನನ್ನು ಬಿಡಿಸುತ್ತಾನೆ ಎನ್ನುವಂತ ನಂಬಿಕೆಯೊಟ್ಟಿಗೆ ಯೇಸು ಸ್ವಾಮಿಯ ನಾಮವನ್ನ ನೀವು ಕೂಗಿ ಹೇಳುವುದಕ್ಕಾಗಿ ಪ್ರಾರಂಭಿಸಿದಾಗ, ಅದು ಮಾನಸಿಕವಾದ ಹಿಂಸೆ ಆಗಲಿ, ಶಾರೀರಿಕವಾದ ಹಿಂಸೆ ಆಗಲಿ, ಅದು ನಿಮ್ಮ ಜೀವಿತದ ಯಾವ ಮಂಡಲದ ಹಿಂಸೆ ಆಗಲಿ, ಯೇಸುವಿನ ನಾಮವನ್ನು ಕೂಗಿ ಹೇಳಿದಾಗ ಅದು ಹಿಂಸೆ ಪಡಿಸುವ ಎಂಥ ದೌರ್ಬಲ್ಯದ ಆತ್ಮನಾಗಲಿ, ಎಂಥ ದುರಾತ್ಮ ಆಗಲಿ, ಅದು ಯೇಸುವಿನ ನಾಮದಲ್ಲಿ ಬಿಟ್ಟು ಓಡಿ ಹೋಗಲೇಬೇಕು. ಕಾರಣ, ಯೇಸುವಿನ ಮುಂದೆ ನಿಲ್ಲಕ್ಕಾಗದಿರುವಂತ ಯಾವ ಯೇಸುವಿನ ಮುಂದೆ ನಿಲ್ಲೋದಕ್ಕೆ ಶಕ್ತಿ ಇರುವಂತ ಯಾವ ದುರಾತ್ಮ ಈ ಲೋಕದಲ್ಲಿ ಇಲ್ಲವೇ ಇಲ್ಲ. ಕಾರಣವೇನೆಂದ್ರೆ, ಯೇಸು ಎನ್ನುವಂತ ಪದ ಕೇಳಿದಾಗ ದುರಾತ್ಮನು ಇಡೀ ನರಕವೇ ನಡುಗುವಂತದಾಗಿರುತ್ತೆ. ಇವತ್ತಿನ ಆರಾಧನೆಯಲ್ಲಿ ಪಾಸ್ಟರ್, ನಾನು ದುರಾತ್ಮನಿಂದ ಹಿಂಸೆಗೆ ಒಳಗಾಗಿದ್ದೇನೆ, ನನಗೆ ಬಿಡುಗಡೆ ಇಲ್ವಾ ಎಂದು ಕೇಳುವವರು ಯಾರಾದ್ರೂ ಇದ್ರೆ ನಾನು ಹೇಳ್ತೇನೆ, ಎಸ್, ಈ ದಿನ ನಿನ್ನ ಬಿಡುಗಡೆಯ ದಿನವಾಗಿರುತ್ತದೆ. ಈ ದಿನ ನೀನು ಯೇಸುವಿನ ನಾಮವನ್ನು ಗಟ್ಟಿಯಾಗಿ ಕೂಗಿ ಹೇಳುವುದಕ್ಕಾಗಿ ಪ್ರಾರಂಭಿಸಿದಾಗ, ಈ ದಿನ ಯೇಸುವೇ ನನ್ನನ್ನು ಬಿಡಿಸು ಎಂದು ಗಟ್ಟಿಯಾಗಿ ಕೂಗಿ ಹೇಳೋದಕ್ಕೆ ಪ್ರಾರಂಭಿಸಿದಾಗ, ಯೇಸುವೇ ನಾನು ನಿನ್ನಲ್ಲಿ ನಂಬಿಕೆ ಇಡುತ್ತೇನೆ, ನೀನೇ ನನ್ನ ದೇವರು, ನೀನು ಸರ್ವಶಕ್ತನು, ನಿನ್ನ ಕೈಯಲ್ಲಿ ಆಗದಿರುವುದು ಒಂದು ಇಲ್ಲ ಎಂಬುದಾಗಿ ಯಾವಾಗ ನೀವು ನಂಬಲಿಕ್ಕಾಗಿ ಪ್ರಾರಂಭ ಮಾಡುತ್ತೀರೋ, ಇವತ್ತು ನಾನು ಒಂದು ಕಾರ್ಯ ನಾನು ಹೇಳ್ತೇನೆ, ಯೇಸು ನಿನ್ನನ್ನ ಎಲ್ಲ ಸಂಗತಿಗಳಿಂದ ಬಿಡಿಸಿ ಆತನು ನಿನ್ನ ಶರೀರವನ್ನ ಸ್ವತಂತ್ರ ಮಾಡೋದಿಕ್ಕೆ, ನಿನ್ನ ಆತ್ಮವನ್ನ ಸ್ವತಂತ್ರ ಮಾಡೋದಿಕ್ಕೆ, ನಿನ್ನ ಮನಸ್ಸನ್ನ ಸ್ವತಂತ್ರ ಮಾಡೋದಿಕ್ಕೆ ನನ್ನ ಯೇಸು ಶಕ್ತನಾಗಿದ್ದಾನೆ. ಅದು ನಂಬುವವರು ಯಾರಾದ್ರೂ ಇದ್ರೆ ಅವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ಕಾರಣವೇನಂದ್ರೆ, ಯೇಸು ಬಿಡಿಸ್ಲಿಕ್ಕೆ ಆಗದಿರುವಂತ ಯಾವ ಕಾರ್ಯ ಇಲ್ಲ. ಈ ಬೆಳಗಿನ ಜಾವದಲ್ಲಿ ಆರಾಧನೆಯಲ್ಲಿ ನಾನು ಯೇಸುವನ್ನ ನಂಬುತ್ತೇನೆ ಅಂತ ಹೇಳೋರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳ್ರಿ. ಯೇಸುವಿನ ರಕ್ತದಲ್ಲಿ ನಾನು ನಂಬಿಕೆ ಇಡುತ್ತೇನೆ ಅಂತ ಹೇಳೋರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳ್ರಿ. ಯೇಸುವಿನ ನಾಮದಲ್ಲಿ ನಾನು ನಂಬಿಕೆ ಇಡುತ್ತೇನೆ ಅಂತ ಹೇಳೋರು ಗಟ್ಟಿಯಾಗಿ ಆಮೇನ್ ಹೇಳ್ರಿ. ಯೇಸುವಿನ ಶಕ್ತಿಯಲ್ಲಿ ನಾನು ನಂಬಿಕೆ ಇಡುತ್ತೇನೆ ಅಂತ ಹೇಳೋರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ನೀನು ಯೇಸುವೇ ಎಂದು ಕೂಗಿ ಕರೆದಾಗ ಅದು ಎಂತ ಅಂಧಕಾರವಾಗಲಿ ಅದು ನಿನ್ನನ್ನು ಬಿಟ್ಟು ಓಡಿ ಹೋಗುವಂಥದ್ದಾಗಿರುತ್ತೆ. ಇವತ್ತು ಯೇಸುವಿನ ನಾಮದಲ್ಲಿ ಕೂಗಿ ಹೇಳುತ್ತೇನೆ, ಸೈತಾನನಿಂದ ಹಿಂಸೆಗೊಳಗಾದವರು ಯಾರಾದರೂ ಇದರ ಮಧ್ಯದಲ್ಲಿ ಇದ್ದರೆ ಯೇಸುವಿನ ನಾಮದಲ್ಲಿ ಆ ಎಲ್ಲ ಸೈತಾನನ ಹೋರಾಟಗಳು ಈ ಆರಾಧನೆಯ ಮೊದಲನೇ ಭಾಗದಲ್ಲಿ ಅವೆಲ್ಲ ಯೇಸುವಿನ ನಾಮದಲ್ಲಿ ಕೀಳಡಗಲಿ. ಜನ, ಪ್ರಾಣ, ಆತ್ಮ, ಶರೀರಗಳು ಯೇಸುವಿನ ನಾಮದಲ್ಲಿ ಸ್ವತಂತ್ರವಾಗಲಿ.
ಎಲ್ಲರ ಗಟ್ಟಿಯಾಗಿ ಹೇಳ್ರಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ, ಯೇಸುವಿನ ಶಕ್ತಿಯಿಂದ ನಾನು ಬಿಡಿಸಲ್ಪಟ್ಟಿದ್ದೇನೆ. ನನ್ನನ್ನು ಹಿಂಸಿಸುವುದಕ್ಕೆ ಯಾವ ದುರಾತ್ಮನಿಗೆ ಹೇಳ್ರಿ, ಯಾವ ಶಕ್ತಿಗಾಗಲಿ, ಯಾವ ದುರಾತ್ಮನಿಗಾಗಲಿ ಎಂದಿಗೂ ಸಾಧ್ಯ ಇಲ್ಲ. ಯೇಸುವಿನ ನಾಮದಲ್ಲಿ ನಾನು ಸ್ವಾತಂತ್ರ್ಯನಾಗಿದ್ದೇನೆ. ಅದ ನಂಬೋರಿದ್ರೆ ಗಟ್ಟಿಯಾಗಿ ಆಮೇನ್ ಹೇಳಲಿ. ಎರಡನೇದಾಗಿ ಮನುಷ್ಯನಿಂದ ಬರುವಂತ ಹಿಂಸೆಗಳು. ಮನುಷ್ಯ ಯಾಕೆ ಹಿಂಸೆ ಪಡಿಸ್ತಾನ ಅವನಿಗೆ ಗೊತ್ತಿರಲ್ಲ. ಅನೇಕ ಸಾರಿ ಮನುಷ್ಯ ಮಾತುಗಳಿಂದ ಹಿಂಸಿಸ್ತಾನೆ, ಕ್ರಿಯೆಗಳಿಂದ ಹಿಂಸಿಸ್ತಾನೆ, ನಡವಳಿಕೆಗಳಿಂದ ಹಿಂಸಿಸ್ತಾನೆ. ಕೆಲವೊಂದು ಸಾರಿ ಮನುಷ್ಯನು ಮತ್ತೊಬ್ಬರ ಬೆಳವಣಿಗೆಯನ್ನು ಕಂಡು ನಿಮ್ಮನ್ನು ಹಿಂಸಿಸ್ಬೋದು. ನಿಮ್ಮಲ್ಲಿ ಮತ್ತೊಂದು ಏನೋ ವಿಶೇಷತೆ ಇದೆ ಅನ್ನೋದನ್ನು ಕಂಡು ಆತನು ನಿಮ್ಮನ್ನು ಹಿಂಸಿಸ್ಬೋದು. ಒಂದು ಪಕ್ಷ ನೀನು ಅವರ ಮುಂದೆ ಚಿಕ್ಕವನಾಗಿ ಕಾಣಬೇಕು ಎನ್ನುವಂಥ ಉದ್ದೇಶದೊಟ್ಟಿಗೆ ಮಾತುಗಳಿಂದ, ಕ್ರಿಯೆಗಳಿಂದ ಅವ ನಿಮ್ಮನ್ನು ಹಿಂಸಿಸ್ಬೋದು. ಕುಯುಕ್ತಿಗಳೊಟ್ಟಿಗೆ ಅವ ನಿಮ್ಮನ್ನು ಹಿಂಸಿಸ್ಬೋದು. ಮಾತುಗಳಿಂದಲೂ ಕ್ರಿಯೆಗಳಿಂದಲೂ ತಂತ್ರಗಳಿಂದಲೂ ಅನೇಕ ವಿಧವಾದಂಥ ನಡವಳಿಕೆಗಳಿಂದಲೂ ನಿಮ್ಮನ್ನು ಹಿಂಸಿಸಬಹುದು. ಸತ್ಯವೇದ ಗ್ರಂಥದಲ್ಲಿ ಗಮನಿಸ್ತೇವೆ, ಹಾಗರಳನ್ನ ಸಾರಳು ಯಾವಾಗಲೂ ಹಿಂಸಿಸ್ತಾ ಇದ್ದಳು. ಯಾಕೆ ಅಂತಂದ್ರೆ ಕರೆಯಲ್ದು ಕರೆದಿದ್ದೇ ಹಾಗರಳು, ಜೊತೆಯಲ್ಲಿ ಇಟ್ಟುಕೊಂಡಿದ್ದೇ ಹಾಗರಳು. ಆ ಸಾರಳಿಗೆ ಇಲ್ಲದಿರುವಂಥ ಒಂದು ಸಂತತಿ ಹಾಗರಳಿಗೆ ಉಂಟಾದಾಗ ಆರಂಭ ಕಾಲದಲ್ಲಿ ಚೆನ್ನಾಗಿತ್ತು, ಆದರೆ ಮುಂದೆ ಹೋಯ್ತಾ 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 ಹೋಗುತ್ತಾ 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 ಅಲ್ಲಿ ಪ್ರೀತಿ ಮಾಡಿದ ಸಾರಳು ಈಗ ಹಿಂಸಿಸ್ತಾ ಇದ್ದಾಳೆ, ಚಿತ್ರ ಹಿಂಸೆ ಕೊಡ್ತಾ ಇದ್ದಾಳೆ, ಬಾಧಿಸ್ತಾ ಇದ್ದಾಳೆ. ಆದ್ರೆ ಹಾಗರಳಿಗಾಗಿ ಸ್ತೋತ್ರ ಹೇಳ್ತಾನೆ, ಹಿಂಸೆಗೆ ಒಳಪಟ್ಟರು ಆಕೆ ದೇವರ ಮುಖವನ್ನು ನೋಡಿದಳು. ಇವತ್ತು ನಾನು ಒಂದು ಕಾರ್ಯ ಹೇಳ್ತೇನೆ, ಮನುಷ್ಯರು ಅನೇಕ ರೀತಿಗಳಲ್ಲಿ ನಮ್ಮನ್ನ ಹಿಂಸಿಸುವುದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಹಾಗಾದ್ರೆ ಪಾಸ್ಟರ್, ಮನುಷ್ಯನಿಂದ ಬರುವಂತ ಹಿಂಸೆಗಳನ್ನ ನಾವು ಯಾವ ರೀತಿ ಜಯಿಸಲಿಕ್ಕೆ ಸಾಧ್ಯ? ಅದಕ್ಕಿರುವಂತ ಒಂದೇ ಒಂದು ಮದ್ದು, ನೀನು ತಾಳ್ಮೆಯಿಂದ ಇರಬೇಕು. ಇನ್ನೊಂದು ಸಾರಿ ನಾನು ಹೇಳ್ತೇನೆ, ಮನುಷ್ಯನಿಂದ ಬರುವಂತ ಹಿಂಸೆಗಳಿಗೆ ಮಾತಿನಿಂದ, ಕ್ರಿಯೆಯಿಂದ, ನಡವಳಿಕೆಯಿಂದ ಅನೇಕ ಹಿಂಸೆಗಳು ಬರುತ್ತೆ. ಪಾಸ್ಟರ್, ನಾವು ಏನ್ ಮಾಡ್ಬೇಕು? ಅವರು ಹಿಂಸಿಸಿದ್ರು ಅಂತ ನಾನು ಬೈಲ, ಅವರು ಹೊಡೆದ್ರು ಅಂತ ನಾನು ಹೊಡಿಲ್ಲ, ಅವ್ರು ಹಂಗ್ ನಡ್ಕೊಂಡ್ರು ಅಂತ ಹೇಳಿ ನಾನು ನಡ್ಕೊಂಡ್ಲ. ಬೈಬಲ್ ಪ್ರಮಾಣ ಆ ರೀತಿ ಇಲ್ಲ. ಬೈಬಲ್ ಪ್ರಮಾಣದಲ್ಲಿ ಜನ ನಿಮ್ಮನ್ನು ಹಿಂಸಿಸುವುದಕ್ಕಾಗಿ ಪ್ರಾರಂಭಿಸಿದಾಗ ನೀನು ಏನ್ ಮಾಡ್ಬೇಕು?
ತಾಳ್ಮೆಯಿಂದ ಕಾದಿರಬೇಕು. ಬೈಬಲಲ್ಲಿ ಗಮನಿಸ್ತೇವೆ, ಅಲ್ಲಿ ಯಾಕೋಬನು ತಾನು ಹೇಳ್ತಾನೆ, ಯೋಬನ ತಾಳ್ಮೆಯನ್ನ ನೀವು ಮಾದರಿಯಾಗಿ ತೆಗೆದುಕೊಳ್ಳಬೇಕು. ಯಾಕೆಂದ್ರೆ ಅಲ್ಲಿ ಸ್ವಂತ ಸ್ನೇಹಿತರು, ಬಹಳ ಹತ್ತಿರದ ಸ್ನೇಹಿತರು ಯೋಬನ ದುಃಖಾವಸ್ಥೆಯಲ್ಲಿ ಬಂದಾಗ ಯೋಬನನ್ನ ನಿಂದಿಸ್ತಾ ಇದ್ದಾರೆ. ಹೆಂಡತಿ ನಿಂದಿಸ್ಲು. ಏನಂತ ನಿಂದಿಸ್ಲು? ಏ ಮನುಷ್ಯ, ದೇವರನ್ನ ಶಪಿಸಿ ಸಾಯೋ ಅಂತ ಹೇಳಿ ಸ್ವಂತ ಹೆಂಡತಿ ನಿಂದಿಸ್ಲು. ಸ್ನೇಹಿತರೆಲ್ಲ ಹೇಳಿದ್ರು, ನೀನ್ ತಪ್ಪು ಮಾಡಿದ್ಯಾ, ನೀನ್ ತಪ್ಪು ಮಾಡಿದ್ಯಾ, ನೀನೇ ಕಾರಣ, ನೀನ್ ಹಾಳಾಗೋಕ್ ನೀನೇ ಕಾರಣ, ನಿನ್ನಿಂದನೇ ಅಂತ ಹೇಳಿ ಅವರು ಹೆಚ್ಚು ಕಮ್ಮಿ ಅನೇಕ ದಿವಸಗಳ ಕಾಲ ಅವನನ್ನ ನಿಂದಿಸಿದ್ರು. ಆದ್ರೆ ಯೋಬನ ಕುರಿತಾಗಿ ಯಾಕೋಬನ ಹೇಳ್ತಾನೆ, ಅವನ ತಾಳ್ಮೆಯನ್ನ ನೀ ಮಾದರಿಯಾಗಿ ತೆಗೆದುಕೊಳ್ಳಬೇಕು. ಕಾರಣವೇನೆಂದ್ರೆ, ಅಳೋದಕ್ಕೆ ಒಂದು ಕಾಲ ಇರುವುದಾದ್ರೆ ಸಂತೋಷ ಪಡೋದಕ್ಕೆ ಒಂದು ಕಾಲ ಇದೆ. ಮೌನವಾಗಿರೋದಕ್ಕೆ ಒಂದು ಕಾಲ ಇರುವುದಾದ್ರೆ ನಿನ್ನ ಬಾಯಿ ತೆರೆದು ಹರ್ಷದೊಟ್ಟಿಗೆ ನಗುವನ್ನ ಬೀರತಕ್ಕಂತೆ ಒಂದು ಕಾಲ ಇದೆ. ಇವತ್ತು ಜನ ನಿನ್ನನ್ನು ಹಿಂಸಿಸಿದಾಗ, ಜನ ಮಾತುಗಳಿಂದ ಕ್ರಿಯೆಗಳಿಂದ ನಿನ್ನನ್ನು ಅವಮಾನ ಪಡಿಸಿದಾಗ, ಜನರ ಮಾತುಗಳಿಂದ ಕ್ರಿಯೆಗಳಿಂದ ನಿನ್ನ ಮನಸ್ಸಿಗೆ ಗಾಯಪಡಿಸಿದಾಗ, ನಿನ್ನ ಮನಸ್ಸನ್ನ ಹಿಂಡಿದಾಗ, ನಿನ್ನನ್ನು ಹಿಂಸೆ ಪಡಿಸುತ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದ್ದಾಗ, ಆ ಹಿಂಸೆಗಳ ನಿಮಿತ್ತವಾಗಿ ನಿನಗೆ ನಿದ್ದೆ ಬರದೆ, ಏನು ಮಾಡಕ್ಕಾಗದೆ, ನಿನ್ನಲ್ಲಿ ಒಂದು ಉತ್ಸಾಹ ಇಲ್ಲದೆ, ನಿನ್ನ ನಿರಾಶೆಗಳು ನಿನ್ನ ಜೀವನದಲ್ಲಿ ತುಂಬಿಕೊಂಡಾಗ ನೀನು ಮಾಡಬೇಕಾದ ಒಂದೇ ಒಂದು ಕಾರ್ಯ, ಅದನ್ನು ನಿನ್ನ ಮನಸ್ಸಿಗೆ ತಂದುಕೊಳ್ಳಬೇಡ. ಸ್ವಲ್ಪ ಸಮಯ ಶಾಂತವಾಗಿರು, ಸ್ವಲ್ಪ ಸಮಯ ಮೌನವಾಗಿರು. ನೀವು ಸ್ತೋತ್ರ ಹೇಳದೆ ಇದ್ದಾಗ ಸ್ವಲ್ಪ ಕಾಲ ನೀನು ತಾಳ್ಮೆ ಉಳ್ಳವನಾಗಿರು. ಕಾರಣವೇನಂತಂದ್ರೆ, ಎಲ್ಲ ತಾಳ್ಮೆಗೂ ಒಂದು ಪ್ರತಿಫಲ ಕೊಡುವ ದೇವರು ಇದ್ದಾನೆ. ಎಲ್ಲ ತಾಳ್ಮೆ ಅನುಭವಗಳಿಗೂ, ಎಲ್ಲ ಕಾದಿರುವಂತಹ ಅನುಭವಗಳಿಗೂ ಪ್ರತಿಫಲ ಕೊಡುವಂತ ಒಬ್ಬ ದೇವರಿದ್ದಾನೆ. ಪ್ರತಿಫಲ ಬಂದೇ ಬರುತ್ತೆ. ಯಾರಿಗಾಗಿ ಬರುತ್ತೆ ಗೊತ್ತ? ದುಡುಕೋರ್ಗಾಗಿ ಬರಲ್ಲ, ಕೋಪ ಮಾಡ್ಕೊಳ್ಳೋರ್ಗಾಗಿ ಬರಲ್ಲ, ಪ್ರಶ್ನೆ ಮಾಡ್ ಮಾಡೋರ್ಗಾಗಿ ಬರಲ್ಲ, ಅಲ್ಲಿ ಜಿಗಿದು ಏನಾದ್ರೂ ಮಾಡ್ಬೇಕಂತ ತಪ್ಪು ತೀರ್ಮಾನ ತೆಗೆದುಕೊಳ್ಳೋರಿಗೆ ಬರಲ್ಲ. ಯಾರಿಗೆ ಗೊತ್ತಾ ಪ್ರತಿಫಲ? ತಾಳ್ಮೆಯಲ್ಲಿ ಇರೋರಿಗೆ, ತಾಳ್ಮೆಯಲ್ಲಿ ಇರೋರಿಗೆ. ನನ್ನ ಜೀವಿತದಲ್ಲಿ ದೋಷವಾದದ್ದು ಒಂದು ಸಂಭವಿಸಲ್ಲ, ನನ್ನ ಜೀವನದಲ್ಲಿ ಸಂಭವಿಸೋದೆಲ್ಲ ಒಳ್ಳೆಯದೇ ಎಂದು ಮನವರಿಕೆ ಮಾಡಿಕೊಂಡವರು ಮಾತ್ರನೇ ಅವರ ತಾಳ್ಮೆ ಉಳ್ಳವರಾಗಲಿಕ್ಕೆ ಸಾಧ್ಯ. ಇವತ್ತು ಇಲ್ಲಿ ಕೂಡಿ ಬಂದಿರೋ ಪ್ರತಿಯೊಂದು ವಿಶ್ವಾಸಿಗಳೇ, ನಿಮ್ಮ ಆಫೀಸಲ್ಲಿ ಮನುಷ್ಯರು ನಿಮ್ಮನ್ನು ಹಲ್ಲೆಲೂಯ ಹಿಂಸಿಸಿದಾಗ, ಸಭೆಯಲ್ಲಿ ಜನ ನಿಮ್ಮನ್ನು ಹಿಂಸಿಸಿದಾಗ, ಸಂಬಂಧಿಕರ ಮಧ್ಯದಲ್ಲಿ ಜನ ನಿಮ್ಮನ್ನು ಹಿಂಸಿಸಿದಾಗ, ಬಂಧು ಮಿತ್ರರ ಮಧ್ಯದಲ್ಲಿ ಜನರು ನಿಮ್ಮನ್ನು ಹಿಂಸಿಸಿದಾಗ, ನೀವು ಹೋಗುವ ಕಾಲೇಜಲ್ಲಿ ಜನ ನಿಮ್ಮನ್ನು ಹಿಂಸಿಸಿದಾಗ ದುಡುಕಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡ್ರಿ. ತಾಳ್ಮೆಯಿಂದ ಕಾದಿರ್ರಿ. ಕಾರಣವೇನಂದ್ರೆ ತಾಳ್ಮೆ ಉಳ್ಳವನಿಗೆ ಒಂದು ಮಹಾ ಪ್ರತಿಫಲ ಬರ್ಲಿಕ್ಕಾಗಿ ಹೋಗುತ್ತೆ.
ಪಕ್ಕದಲ್ಲಿರಿಗೆ ಕೈ ಕೊಟ್ಟು ಹೇಳ್ರಿ, ದುಡುಕ್ಬೇಡ್ರಿ. ಗಟ್ಟಿಯಾಗಿ ಹೇಳ್ರಿ, ದುಡುಕ್ಬೇಡ್ರಿ, ತಾಳ್ಮೆ ಉಳ್ಳವರಾಗಿರ್ರಿ. ಇನ್ನೊಂದ್ಸರಿ ಮತ್ತೊಬ್ಬರಿಗೊಂದು ಇಬ್ಬರು ಮೂವರಿಗಾದ್ರಿ ಹೇಳ್ರಿ, ದುಡುಕಿ ಮಾತಾಡಬೇಡ್ರಿ, ದುಡುಕಿ ತೀರ್ಮಾನ ತಗೋಬೇಡ್ರಿ, ತಾಳ್ಮೆ ಉಳ್ಳವರಾಗಿರ್ರಿ. ಕಾರಣ ಅದಕ್ಕೆ ಮಹಾ ಪ್ರತಿಫಲ ಉಂಟು. ಹಾಗಾದ್ರೆ ಮನುಷ್ಯರಿಂದ ಬರುವಂತ ಪ್ರತಿ ಹಿಂಸೆಗಳನ್ನ ನಾವು ಯಾವ ರೀತಿ ಎದುರಿಸಲಿಕ್ಕೆ ಸಾಧ್ಯ? ನಾವು ತಾಳ್ಮೆ ಉಳ್ಳವರಾಗಿ ನಡ್ಕೊಳ್ಳುವುದರ ನಿಮಿತ್ತವಾಗಿ ನಾವು ಈ ಹಿಂಸೆಗಳನ್ನ ಜಯಿಸಲಿಕ್ಕೆ ಸಾಧ್ಯ. ಮೂರನೇದಾಗಿ ದೇವರಿಂದ ಬರುವಂತ, ದೇವರು ನಮಗೆ ಅನುಮತಿ ಮಾಡಿ ಬಿಡುವಂತ ಕೆಲವೊಂದು ಹಿಂಸೆಗಳು ಇರುವಂತದಾಗಿರುತ್ತೆ. ಏನಕ್ಕಾಗಿ ದೇವರು ನಮ್ಮನ್ನ ಆತನು ಹಿಂಸೆಗಳನ್ನ ದೇವರ ಅನುಮತಿ ಮಾಡಿ ಬಿಡ್ತಾನಂತಂದ್ರೆ ಒಂದೇ ಒಂದು ಉದ್ದೇಶಕ್ಕೆ. ಯಾಕೆ ಗೊತ್ತ? ನೀನು ಮುಂದಿನ ಬಡತಿಗೆ ಹೋಗಬೇಕು. ನೀವು ಯಾರು ಸ್ತೋತ್ರ ಹೇಳಿಲ್ಲ. ಏನಕ್ಕಾಗಿ ದೇವರು ನಿಮ್ಮ ಜೀವಿತದಲ್ಲಿ ಹಿಂಸೆಗಳಲ್ಲಿ ದೇವರ ಹಾದು ಬಿಡ್ತಾನಂದ್ರೆ, ನೀನು ಮುಂದಿನ ಬಡತಿಗೆ ಹೋಗೋದಿಕ್ಕೆ. ಹಿಂಸೆ ಬಂದಾಗ ನಾವೆಲ್ಲ ಏನಾಗೋಗ್ಬಿಡ್ತೀವಿ? ಸ್ತಬ್ಧರಾಗಿ ನಿಂತು ಬಿಡ್ತೀವಿ. ನನ್ನ ಜೀವನದಲ್ಲೇ ಏನಕ್ಕೆ ಹಿಂಗೆ ಸಂಭವಿಸ್ಬೇಕಾಗಿತ್ತು, ನನ್ನ ಜೀವನದಲ್ಲೇ ಏನಕ್ಕೆ ಹಿಂಗೆ ಆಗ್ಬೇಕಾಗಿತ್ತು, ನನ್ನ ಜೀವನದಲ್ಲೇ ಏನಕ್ಕೆ ಹಿಂಗೆ ನಡ್ಕೋಬೇಕಾಗಿತ್ತು, ದೇವ್ರಿಗಾಗಿ ಏನೇನೋ ಮಾಡಿದ್ನಲ್ಲ, ಇಷ್ಟು ಹಿಂಸೆ ಬಂತು, ಇನ್ಮೇಲೆ ನಾನು ಏನು ಮಾಡಲ್ಲ. ಆದ್ರೆ ಹಿಂಸೆ ಬಂದಾಗ ದೇವರು ತಾನು ಏನ್ ಮಾಡ್ತಾನೆ ಅಂತಂದ್ರೆ, ನನಗೆ ಈ ಗ್ರೀಕ್ ಪದ ನನಗೆ ಬಹಳ ಸಂತೋಷ ಕೊಡ್ತು. ಗ್ರೀಕ್ ಪದದಲ್ಲಿ ನಾವು ಗಮನಿಸಿದಾಗ ಈ ಹಿಂಸೆಗಳು ಎನ್ನುವಂಥ ಪದಕ್ಕೆ ಗ್ರೀಕಲ್ಲಿ ಎರಡು ಪದ ಉಪಯೋಗಿಸ್ತಾರೆ. ಒಂದು ಪದ ಯಾವ ರೀತಿ ಅಂತ ಉಪಯೋಗಿಸ್ತಾರೆ ಅಂತಂದ್ರೆ ಥೆಲಿಫಿಸಿಸ್ ಅಂತ ಉಪಯೋಗಿಸ್ತಾರೆ, T H L I P S I S ಅಂತ. ಅದರ ಅರ್ಥ ಏನಂದ್ರೆ, ನಿತಿನ್ ಬಾಯಲ್ಲಿ ಅದರ ಅರ್ಥ ಏನಂತಂದ್ರೆ, ಹಿಂಸೆ ಎನ್ನುವುದು ಅಲ್ಲಿ ಉಪಯೋಗಿಸಲ್ಪಡುವಂಥ ಪದದಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಗಮನಿಸಿ, ಹಿಂಸೆ ಅಂತಂದಾಗ ಟೆಲಿಫಿಸಿಸ್ ಅಂತಂದ್ರೆ ಅದರ ಅರ್ಥ ಏನು ಗೊತ್ತಾ? ಒತ್ತಿ ಹಿಡಿಯೋದು ನಿನ್ನನ್ನು ಅಂತ. ಅದರ ಅರ್ಥ ನೀನು ಮೇಲಕ್ಕೆ ಎದ್ದೋಳ್ಬಾರ್ದು, ಒತ್ತಿ ಹಿಡಿಯೋದು, ನೀನು ಮತ್ತೆ ಹೇಳಲೇಬಾರ್ದು, ಹಿಂಸೆ ಬಂದಾಗ ಮತ್ತೆ ಹೇಳ್ಬಾರ್ದು ಅಂತ. ಆದರೆ ಮತ್ತೊಂದು ಪದ ಇದೆ ಆ ಗ್ರೀಕಲ್ಲಿ, ಮತ್ತೊಂದು ಪದ ಏನಂತಂದ್ರೆ ತಿಲಿಬೋ ಅಂತ, T H L I B O. ತಿಲಿಬೋ ಎನ್ನುವಂಥ ಪದದ ಅರ್ಥ ಏನಂತಂದ್ರೆ, ನಿನ್ನನ್ನ ಒತ್ತಿ ಹಿಡಿಯೋದಲ್ಲ, ನಿನ್ನನ್ನ ನಿಂತಿರುವವನನ್ನ ಮುಂದಕ್ಕೆ ತಳ್ಳೋದು.